ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಮಾಗುಂಡಿ ಗ್ರಾಮದ ಸುತ್ತಮುತ್ತ
ಹೀಗೆ ಒಂದು ಐದಾರು ಆನೆಗಳು ಈಗ ಇಲ್ಲೇ ಬಿಡುಬಿಟ್ಟಿದೆ. ಹಮ್ತಿ ಎಸ್ಟೇಟು, ಮಾಗುಂಡಿ ಸುತ್ತಮುತ್ತೆಲ್ಲ ಇದ್ದಾವೆ. ಈಗ ಈ ಥರ ನೋಡಿದರೆ ಡಿಪಾರ್ಟ್ಮೆಂಟವರು ಏನು ಮಾಡ್ತಿದ್ದಾರೆ ಅಂತ ನಮಗೂ ಗೊತ್ತಾಗ್ತಿಲ್ಲ. ಯಾಕಂದರೆ ಇಂಥ ಇಷ್ಟು ಹತ್ತಿರ ಮಾಗುಂಡಿ, ಇಷ್ಟು ಜನಸಂಖ್ಯೆ ಏರಿಯಾದಲ್ಲಿ ಬಂದು ಆನೆಗಳು ಹತ್ತತ್ರ ಬರ್ತಿದ್ದಾವೆ ಅಂದರೆ ಅದಕ್ಕಾದ ವ್ಯವಸ್ಥೆ ಮಾಡಿ ಮಾಡಬೇಕು ಡಿಪಾರ್ಟ್ಮೆಂಟವರು. ಮತ್ತು ಮುಂದಿನ ದಿನ ಈ ಥರ ಆಗ್ಬಿಟ್ರೆ ಅವರೊಂದು ಯಾವ ಪ್ರೊಡಕ್ಷನ್ ಯಾವ ಥರ ಏನು ನಮಗೊಂದು ಗೊತ್ತಾಗ್ತಾಯಿಲ್ಲ. ಈ ಥರ ಎಲ್ಲ ದಂಧೆ ಮಾಡ್ತಾರೆ. ಹಗಲಗಲೇ ಮೊನ್ನೆ ಹೋದ ಸರಿ ನೋಡಿದ್ರೆ ಒಂಬತ್ತು ಗಂಟೆಗೆ ಅವ್ರ ಆಫೀಸ್ ಹಿಂದ್ಗಡೆನೇ ಬಂದು ಹೋಗ್ತಿದೆ ಅಂದರೆ ಫಾರೆಸ್ಟ್ನವ್ರು ಏನು ಮಾಡ್ತಿದ್ದಾರೆ, ಎಲ್ಲಿ ಹೋಗಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ತಗೊಳೋದು ಏನು ಅರಿವಿಲ್ವ ಅವರಿಗೆ ಅಂತ ಗೊತ್ತಾಗ್ತಿಲ್ಲ. ಇದು ಫಸ್ಟ್ ಟೈಮಲ್ಲಿ ಒಂದು ಒಂಬತ್ತು ಗಂಟೆ ಹಗಲು ಇತ್ತು. ಅವತ್ತು ಗೊಬ್ಬರ ಹಾಕಕ್ಕಂತ ಬರ್ತಾಯಿದ್ವಿ, ಅವತ್ತು ಆನೆ ತೋಟದಲ್ಲೇ ಇತ್ತು. ಅಷ್ಟೊತ್ತಿಗೆ ಏನೋ ನೋಡಿ ಓಡೋಗಿದ್ದಾರೆ. ಎರಡನೇ ಸರಿ ರಾತ್ರಿ ಬಂದಿದೆ, ರಾತ್ರಿ ಒಂದು ಎರಡು ಮುಕ್ಕಾಲು ಮೂರು ಗಂಟೆ ರಾತ್ರಿ ಬಂದಿದೆ ನೋಡಿ ನಿನ್ನೆ.
ಎಷ್ಟು ಬೆಳೆ ನಾಶ ಆಗಿದೆ ಸರ್ ನಿಮ್ಮ ತೋಟದಲ್ಲಿ?
ಸುಮಾರು ಈಗ ಅಲ್ಲಿ ಎಲ್ಲಿ ಬಾಳೆ, ಅಡಿಕೆ ಗಿಡ, ಕಾಫಿ ನೋಡ್ತೀರ, ಇವೆಲ್ಲ ನೋಡ್ತೀರಲ್ಲ ಸರ್, ಇವೆಲ್ಲ ಪುಡಿ ಎಲ್ಲ ಇದ್ದಾಗ ಮಾಡ್ತಾ ಉಂಟು.
ತೆಂಗು.
ಸ್ವಲ್ಪ ಎತ್ತಚ್ಕೊಂಡು ಅದನ್ನ ದೂರ ಹೋಗೋಂಥ ವ್ಯವಸ್ಥೆ ಮಾಡಬೇಕಲ್ಲ ಡಿಪಾರ್ಟ್ಮೆಂಟವರು. ಬೇರೆದಕ್ಕೆಲ್ಲ ಮಾತಾಡ್ತಿರ್ತಾರೆ ಅದು ಇದು ಅಂತೇಳಿ. ಇಂಥ ವಿಷಯದಲ್ಲೆಲ್ಲ ಮುತುವರ್ಜಿ ತಗೊಂಡು ಏನಾದ್ರು ಯಾವನಾದ್ರು ಮೊನ್ನೆ ಒಂದು ಆಯ್ತಲ್ಲ, ಈಗ ಕಿಚ್ಚೆ ಬಿತ್ತು ಚಿಕ್ಕ ಒಂದು ಆಯ್ತಲ್ಲ, ಆ ಥರ ಎಲ್ಲ ಆಗ್ಬಿಟ್ರೆ ಪರಿಸ್ಥಿತಿ ನಾವು ತೋಟಕ್ಕೆ ಹೋಗ್ಬೇಕಾದ್ರೆ ಏನೋ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆಗಾರರು? ಹಾಂ ಸಲ ಅದಕ್ಕಿಂತ ಮುಂಚೆನೇ ಆನೆಗಳನ್ನ ಎಲ್ಲೆಲ್ಲಿ ಸ್ವಲ್ಪ ಬೆರೆಸಿ ಅವು ಎಲ್ಲೆಲ್ಲಿ ಹೋಗಬೇಕು ಅಲ್ಲಿಗೆ ಕಳಿಸ್ಬಿಟ್ರೆ, ಈ ಊರಲ್ಲಿ ಇಷ್ಟು ಸಾವಿರ ಜನ ಇದೆ, ಇಲ್ಲಿ ಈ ಥರ ಎಲ್ಲ ಆಗಿಬಿಟ್ರೆ ನಾಳೆ ಸಹ ತಿರುಗಾಡೋದು ಹೆಂಗೆ, ನಾವು ನಾವಿಲ್ಲಿ ಬದುಕೋದು ಹೆಂಗೆ, ಯಾವ ರೀತಿ ಇದು ಕಾಡಾದ್ರೂ ಹೌದು, ಇದು ಊರೊಳಗೆ ಬರೋಕ್ಕೆ ಸ್ಟಾರ್ಟ್ ಆದವಂದರೆ ಡಿಪಾರ್ಟ್ಮೆಂಟವ್ರು ಏನು ಮಾಡ್ತಿದ್ದಾರೆ ಅಂತ ನಮ್ಗೆ ಇನ್ನೂ ಗೊತ್ತಾಗ್ತಿಲ್ಲ ನಮಗೆ. ಏನಿಲ್ಲ, ಇದ್ರ ಬಗ್ಗೆ ಮುತುವರ್ಜಿ ತಗೊಳ್ಳಿ, ಇದಕ್ಕೆ ಇದಕ್ಕಾದ ಪರ್ಯಾಯ ವ್ಯವಸ್ಥೆ ಮಾಡಲಿ, ಇಲ್ಲ ಆನೆನ ಹೊರಗಡೆ ಅಟ್ಟುವಂಥ ವ್ಯವಸ್ಥೆ ಮಾಡಲಿ. ಹಾಂ, ಅದ್ರ ಬಗ್ಗೆ ತಗೊಂಡ್ರೆ ನಮ್ಮ ಮನಸ್ಸಿಗೆ ಒಳ್ಳೆಯದು. ಯಾಕಂದರೆ ಮುಂದೊಂದು ದಿನ ಇಲ್ಲ ಅಂದರೆ ಡಾ ನಾವು ಆ ಅಧಿಕಾರಿ ಮುಂದೆ ಧರಣಿ ಕೂರ್ಬೇಕಂತ ವ್ಯವಸ್ಥೆ ನಾವು ಮಾಡ್ಕೊಬೇಕಾಗತ್ತೆ.
ಓಕೆ, thank you. ಮತ್ತೊಮ್ಮೆ ನಿಮ್ಮ ಹೆಸರು?
ಎಮ್ ಎಲ್ ಸುಬ್ಬೇಗೌಡ, ಮಾಗುಂಡಿ.
ನಮಸ್ಕಾರ, ನಮ್ಮ ಹೆಸರು ಹರೀಶ್ ಅಂತೇಳಿ, ಮಾಗುಂಡಿ.
ನಿಮ್ಮ ಹೆಸರು?
ನಮ್ಮ ಮನೆ ಸುತ್ತ ಆನೆಗಳ ಕಾಟ, ನಮ್ಮ ತೋಟದಿರೋದು ಅಲ್ಪ ಸ್ವಲ್ಪಗಳು. ಅದ್ರ ಬಗ್ಗೆ ಅರ- ಅರಣ್ಯ ಅಧಿಕಾರಿಗಳು ಕ್ರಮ ತಗೊಳ್ತಾ ಇಲ್ಲ. ಈಗ ಮೂರು ನಾಲ್ಕು ದಿವಸದಿಂದ ಇಲ್ಲೇ ಕ್ಯಾಂಪ್ ಆಗಿದ್ದಾವೆ, ಮನೆ ಬಾಗಿಲಿಗೆ ಬರೋ ವ್ಯವಸ್ಥೆ ಆಗಿದ್ದಾವೆ ಆನೆಗಳೀಗ. ಅದರಲ್ಲೂ ನಮ್ಮ ತೋಟದಲ್ಲಿ ಈ ಸತಿ ಪ ಬೆಳೆ ಕಮ್ಮಿ, ಹಾನಿ. ಇದರಿಂದ ಪ್ರಾಣಿಗಳು, ಹಂದಿ ಕಾಟ, ಆ, ನಾ- ಮಂಗಗಳ ಕಾಟ, ಅದರಿಂದ ಆನೆಗಳು ಸಿಕ್ಕಾಪಟ್ಟೆ. ಆನೆ ಬಂದು ಈ- ಇದಂತೂ ಬ ಕಾಫಿಯಿಂದ ಹಿಡಿದು ಅಡಿಕೆ ಸಸಿ, ಬಾಳೆ ಅಂತೂ ಸರ್ವನಾಶ ಮಾಡಿದೆ. ಅದ್ರ ಬಗ್ಗೆ ಅರಣ್ಯ ಅಧಿಕಾರಿಗಳು ಯಾರು ಇದ್ರ ಬಗ್ಗೆ ಪರಿಹಾರ ಕೊಡೋದು ಏನು ಎಂತ ಅಂತ ವ್ಯವಸ್ಥೆ ಆಗೋದು? ಅರಣ್ಯಗಳು ಇದ್ರ ಬಗ್ಗೆ ಕ್ರಮನೇ ತಗೊಳ್ಳಿಲ್ಲ. ಅರಣ್ಯಗಳ ಕ್ವಾರ್ಟರ್ಸ್ ಮುಂದೆನೇ ಬಂದಿದೆ. ಇವತ್ತು ನಿನ್ನೆ ರಾತ್ರಿ ಎರಡು ಗಂಟೆಗೆ ಕ್ವಾರ್ಟರ್ಸ್ ಮುಂದ್ಗಡೆನೇ ನಿಂತ್ಕೊಂಡಿದೆ. ಆದರೂ ಅಲ್ಲಿ ನಾಗೇಶ್ ಗೌಡ್ರು ಅಂತ ಮನೆ ಬಾಗಿಲಿಗೆ ಬಂದು ಆ, ಅಲ್ಲಿ ಬಾಗಿಲ ಹತ್ರನೇ ತೆಂಗಿನ ಮರ ಮುರಿತಾ ಇದೆ. ಅವ್ರ ಪರಿಸ್ಥಿತಿ ಏನಾಗಬೇಕು ಹೇಳಿ? ಯಾರು ಒಬ್ಬರು ಇಬ್ಬರು ಇರ್ತಾರೆ, ಹೆಣ್ಣಾಳು ಇರ್ತಾರೆ, ಅವ್ರ ಪರಿಸ್ಥಿತಿ ಏನಾಗಬೇಕು? ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅರಣ್ಯಾಧಿಕಾರಿಗಳು ಹಾಗೂ ನಮ್ಮ ಶೃಂಗೇರಿ ಶಾಸಕರು ಸಮೇತ ಅದ್ರ ಬಗ್ಗೆ ಅವರಿಗೆ ಸ್ವಲ್ಪ ಕ್ರಮ, ಅವರು ಏನು ಎಚ್ಚರಿಕೆ ಕೊಳ್ಳಿ ಅಂತೇಳಿ ಹೇಳಬೇಕು. ಅದ್ರ ಬಗ್ಗೆ ಕ್ರಮ ಕೈಕೊಳ್ಳಿ ಅಂತೇಳಿ ನಾನು ಒಂದೆರಡು ಮನವಿ ಮಾಡಿಕೊಡ್ತೀನಿ.
ಈಗ ಏನೇನು ಬೆಳೆ ನಾಶ ಆಗಿದೆ ಸರ್?
ಬೆಳೆ ಕಾಫಿ, ಅಡಿಕೆ, ತೆಂಗು ಮತ್ತು ಮೆಣಸಿನ ಗಿಡ ಎಲ್ಲ ಮೆಟ್ಟಿ ಪುಡಿ ಮಾಡ್ಕೊಂಡು ಹೋಗಿದೆ. ಅದೇ ಥರ ಆ, ಬಾಳೆಗಳಂತೂ ಸಿಕ್ಕಾಪಟ್ಟೆ ಹಾಕಿದವು, ಗೊನೆಗಳೆಲ್ಲ ಬಂದಿದ್ದು, ಅವನ್ನೆಲ್ಲ ಪುಡಿ ಪುಡಿ ಮಾಡಿ ಕೊಚ್ಚಿ ಇದು ಮಾಡ್ಕೊಂಡು ತಿನ್ಕೊಂಡು ಹೋಗಿದ್ದಾವೆ. ರಾತ್ರಿ ಓಡ್ಸೋಣ ಅಂದರೆ ಅದಕ್ಕೆ ಪ ಏನು ವ್ಯವಸ್ಥೆ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.